ನೀವು ಐದರಿಂದ ಆರು ಕೆಜಿ ಅಡಿಕೆ ಮೇಲೆ ಅದು ಹೋಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಅಯ್ಯ.
ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಕೃಷಿಕರಿಗೆ ಬರಗಾಲ ಇಲ್ಲ ಅಂತ.
ಪ್ರಿಯ ವೀಕ್ಷಕರೇ, ಪ್ರಶಾಂತ್ ಜೋಷಿ ಅವರ ಜೊತೆಗೆ ನಾವು ಸಂವಾದ ಮಾಡ್ತಾ ಇದ್ದೇವೆ. ಅವರ ಆಹ್ವಾನದ ಮೇರೆಗೆ ನಾವು ಇವತ್ತು ಅವರ ಕೃಷಿ ಜಮೀನನ್ನು ಸಂಕ್ಷಿಪ್ತವಾಗಿ ನೋಡುವ ಪ್ರಯತ್ನ ಮಾಡಿದ್ರೆ ಕೇವಲ ಒಂದು ಹತ್ತು ಪ್ರತಿಶತ ಭಾಗ ನೋಡಿದ್ವಿ ಅಷ್ಟೇ, ಇನ್ನು ತೊಂಬತ್ತು ಪ್ರತಿಶತ ಭಾಗ ನೋಡಕ್ ಸಾಧ್ಯ ಆಗಿಲ್ಲ. ಕಾರಣ ಮಳೆ. ಈಗ ಮುಂದಿನ ದಿನಮಾನಗಳಲ್ಲಿ ನಾವು ಇವರ ತೋಟ ಸಂಪೂರ್ಣ ವೀಕ್ಷಣೆ ಮಾಡಬೇಕು ಹಾಗೂ ಇವರಲ್ಲಿರುವಂತಹ ಅಗಾಧವಾದ ಅನುಭವ ನಮ್ಮ ಕೃಷಿಕರಿಗೆ ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಸಂವಾದ ಕಾರ್ಯಕ್ರಮ ಪ್ರಾರಂಭದ ಭಾಗ ನಾವು ಮಾಡ್ತಾ ಇದ್ದೇವೆ. ಈ ಪ್ರಾರಂಭದ ಭಾಗದಲ್ಲಿ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ?
ನಾವು ಮೊದಲು ನಾನು ನಮ್ಮ ರೈತರಿಗೆ ಹೇಳೋದು ಆಯ್ತಾ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಕೃಷಿಕರಿಗೆ ಬರಗಾಲ ಇಲ್ಲ ಅಂತ ಹೇಳ್ತಾ.
ಹೌದು
ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಬಹಳ ಜನ ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ.
ಹೌದು,
ಯಾಕೆ? ಅದ್ರ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡೋದಾದ್ರೆ, ಒಂದು ನಮ್ಮದಲ್ಲದ ಕೃಷಿ,
ನಮ್ದಲ್ದೇ ಇರೋ ಕೃಷಿ
ಹಾ ನಮ್ಮ ಅಂದ್ರೆ ಕೃಷಿ ವಿಧಾನ, ನಮ್ಮದಲ್ಲದ ಬೆಳೆಗಳ ಆಯ್ಕೆ. ಹ್ಮ್ ಇನ್ನೊಂದು ಗಿಡ ಮತ್ತು ಈ ನಾಟಿ ಮಾಡುವ ಬೀಜ ಗಿಡಗಳ ಆಯ್ಕೆ.
ಆಯ್ಕೆ.
ಇದರಲ್ಲಿ ನಾವು ಫೇಲ್ತಾ ಫೇಲ್ ಆಗ್ತಾ ಇರೋ ಕಾರಣದಿಂದಲೇ ನಾವು ಖಂಡಿತ ಸರ್, ಖಂಡಿತ.
ಇದು ಗಿಡ ಆಯ್ಕೆ ಮುಖ್ಯನಾ? ಹೆಂಗೆ?
ಈಗ ಉದಾಹರಣೆ ನಾನು ಅಡಿಕೆಯನ್ನು ಕೊಡೋದಾದ್ರೆ ನಿಮ್ಗೆ
ಹ್ಮ್
ನನ್ನ ಭಾಷೆಯಲ್ಲಿ ಹೇಳೋದಾದ್ರೆ ನಾನು ತಬಲಾ ಮೃದಂಗ ಕೊಳಲು ಅಂತ ಹೇಳ್ತೀನಿ.
ತಬಲ ಕೊಳ ಮೃದಂಗ ಕೊಳಲು ಯಾಕೆ?
ಮೃದಂಗ ಕೊಳಲು ಅಂತ. ಆ ಆ ತಬಲಾ ವೆರೈಟಿ ಗಿಡ ನೀವು ಅದನ್ನ ಸರಿಯಾಗಿ ಆಯ್ಕೆ ಮಾಡಿ ನೆಟ್ರೆ ಒಂದು ಗಿಡಕ್ಕೆ ನೀವು ಹತ್ತು ಕೆಜಿ ಗೊಬ್ಬರ ಕೊಡಿ, ಮೂವತ್ತು ಕೆಜಿ ಅಡಿಕೆ ಸಿಗತ್ತೆ.
ಹ್ಮ್ ಹಾ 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 ಹಾ
ಅದೇ ನೀವು ಕೊಳಲು ವೆರೈಟಿ ಗಿಡವನ್ನು ನೆಟ್ರೆ ಐವತ್ತು ಕೆಜಿ ಗೊಬ್ಬರ ಕೊಡಿ, ನೀವು ಐದರಿಂದ ಆರು ಕೆಜಿ ಅಡಿಕೆ ಮೇಲೆ ಅದು ಹೋಗೋದೇ ಇಲ್ಲ, ಚಾನ್ಸೇ ಇಲ್ಲ,
ಅಯ್ಯ, ಗೊಬ್ಬರ ಎಷ್ಟು ಕೊಟ್ರು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಹಾ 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 ಮತ್ ಮೃದಂಗ ಏನ್ ಮಾಡತ್ತೆ?
ಮೃದಂಗ ಮಧ್ಯಮ
ಹಾ ಹಾ ಹಾ
ಅಂದ್ರೆ ಆ ಗಿಡಗಳ ಆಯ್ಕೆ, ಇದನ್ನ ನೀವು
ನಿಮ್ ಪ್ರಕಾರದಲ್ಲಿ ತಬಲ ಅಂದ್ರೆ ಅತ್ಯುತ್ತಮ, ಕೊಳಲು ಕೊಳಲು ಅಂದ್ರೆ ಕಳಪೆ, ಮೃದಂಗ ಅಂದ್ರೆ ಮಧ್ಯಮ.
ಅತ್ಯುತ್ತಮ, ಮೃದಂಗ ಮಧ್ಯಮ, ಕೊಳಲು ಕನಿಷ್ಠ ಕನಿಷ್ಠ ಮಧ್ಯಮ ಮಧ್ಯಮ.
ಹ್ಮ್
ಇದು ನೀವು ಸಿರ್ಸಿ ಅಡಿಕೆ ತಗೊಳ್ಳಿ, ಸಾಗರ ಅಡಿಕೆ ತಗೊಳ್ಳಿ, ಚನ್ನಗಿರಿ ಅಡಿಕೆ ತಗೊಳ್ಳಿ, ತೀರ್ಥಹಳ್ಳಿ ಅಡಿಕೆ ತಗೊಳ್ಳಿ, ಯಾವುದೇ ಅಡಿಕೆ ತಗೊಳ್ಳಿ, ಅದು ಎಲ್ಲಾ ಅಡಿಕೆ ವೆರೈಟಿಯಲ್ಲೂ ಇದು ಬಂದೇ ಬರುತ್ತೆ.
ತೀರ್ಥಹಳ್ಳಿ ಅಡಿಕೆ. ಹ್ಮ್ ಹ್ಮ್ ಓ, ಆ ತಳಿಗಳಲ್ಲಿ ಇರುವಂತಹ ವಿಧಾನಗಳು ಇವು.
ಹಾ, ತಳಿ ಬೇರೆ, ತಳಿ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟು ತಳಿಗಳಿದಾವೆ.
ಹಾ, ಇರತ್ತೆ,
ಆದ್ರೆ ಆ ಗಿಡಗಳಲ್ಲಿ ವೆರೈಟಿ ಫಸ್ಟು ಸೆಕೆಂಡು ಥರ್ಡು ಅಂತ ಅಲ್ಲೇ ಇರತ್ತೆ.
ಅಲ್ಲೇ ಇರತ್ತೆ. ಹಾ,
ನೀವು ಯಾವುದೇ ವೆರೈಟಿ ಗಿಡ ಇರಲಿ,
ನಾವ್ ಹೆಂಗ್ ಗೊತ್ತಾಗ್ಬೇಕು ನಮಗೆ?
ಅದ್ರದ್ದೊಂದು ಲಕ್ಷಣ ಇದೆ.
ಆ ಲಕ್ಷಣವನ್ನು ನಾನು ತೋರಿಸ್ಕೊಡ್ತೀನಿ. ನಾವು ಮುಂದೆ ಯಾವ್ದಾದ್ರು ಒಂದು ವಿಡಿಯೋ ಮಾಡುವಾಗ ಅದನ್ನ ನಾನು ತೋರಿಸ್ಕೊಡ್ತೀನಿ.
ಹಾ, ಈಗ ನಾನು ಅದೇ ವಿಚಾರ ಮಾಡ್ತಾ ಇದ್ದೀನಿ.
ಹ್ಮ್
ಈಗ ನಾವು ಒಂದೇ ಸತಿ ಯಾವ್ದಾದ್ರು ಒಂದು ಭೋಜನಕ್ಕೆ ಹೋದ್ವಿ, ಎಲ್ಲ ಊಟಕ್ಕೆ ಹೋದ್ವಿ, ಎಲ್ಲ ಹೋಟ್ಲಿಗೆ ಹೋದ್ವಿ, ಒಂದೇ ಸತಿ ಎಲ್ಲಾ ತರದ ಪದಾರ್ಥ ಪದಾರ್ಥ ತಗೊಂಡು ಕೂತ್ಕೊಂಡ್ರೆ ಊಟ ಮಾಡಕ್ ಆಗಲ್ಲ.
ಆಗಲ್ಲ.
ತಿಂಡಿ ಕೂತಾಗ ಮಧ್ಯಾಹ್ನದ ಊಟ ಸೇರಲ್ಲ, ಮಧ್ಯಾಹ್ನ ಕೂತ್ರೆ ತಿಂಡಿ ಸೇರಲ್ಲ, ಮತ್ತೆ ಸ್ವೀಟ್ ತಿನ್ನೋ ಟೈಮ್ ಒಳಗೆ, ಪಾಯಸ ತಿನ್ನೋ ಟೈಮ್ ಒಳಗೆ ಮತ್ತೊಂದು ಏನಾದ್ರು ಭೋಜನ ಮಾಡ್ಬೇಕಂದ್ರೆ ಆಗೋದಿಲ್ಲ.
ಹೌದು ಹೌದು. ಆಗಲ್ಲ.
ಹಾಗಾಗಿ ನನ್ ಮನ್ಸಲ್ಲಿ ಒಂದು ಮಾತು ಬರ್ತಾ ಇದೆ, ಕೃಷಿಯಲ್ಲಿ ಅಡಕೆ ಅಂದಾಗ ಅಡಕೆ ಆಯ್ದ ಸಂವಾದನೆ ಮಾಡ್ಬೇಕು ನಾವು.
ಹೌದು
ನಾವು ದಾಲ್ಚಿನ್ನಿ ಎಲೆ ಕೂತಾಗ ದಾಲ್ಚಿನ್ನಿ ಬಗ್ಗೆನೆ ಮಾತಾಡ್ಬೇಕು. ನೀವು ಮತ್ತೆ ಶಿವನ ಎಲೆ ಅಂದ್ರಿ, ಶಿವ ಅರ್ಜುನ ಗಿಡ ಅಂತ ಹೇಳಿದ್ರಿ. ಈ ತರ ಮೂವತ್ತು ಬಗೆಯ ನಿಮ್ಮ ಗಿಡಮೂಲಿಕೆಗಳಾಗಿರ್ಲಿ ಮತ್ತೆ ಕೃಷಿ ಆಗಿರ್ಲಿ, ಆ ಕೃಷಿಯ ಸಂವಾದ ಒಂದೊಂದಕ್ಕೆ ಒಂದೊಂದು ಸಂವಾದದ ಆಯ್ಕೆ ಇಟ್ಟಾಗ ಕೇಳೋರಿಗೂ ಅದಕ್ಕೆ ಅರ್ಥ ಆಗತ್ತೆ.
ಹೌದು,
ಈಗ ನಾವೊಂದು ಸಂವಾದ ಮಾಡ್ತಾ ಇದ್ದೀವಿ, ಪ್ರಶಾಂತ್ ಜೋಯಿಸ್ರು ಹೇಳ್ತಾ ಇದ್ದಾರೆ, ಇಲ್ಲ ಮರೆ ಅಡಕೆಯಿಂದ ಸ್ಟಾರ್ಟ್ ಮಾಡಿದ್ರು ಏನೇನೋ ಹೇಳಿದ್ರು ಅರ್ಥ ಆಗಿಲ್ಲ ಅನ್ನೋದು ಆಗ್ಬಾರ್ದು.
ಖಂಡಿತ
ನಾವು ಕೃಷಿ ಮಾಹಿತಿ ನಿಮಗಿದ್ದೇ ಅಂದಾಗ ಕೃಷಿ ಸಂಯುಕ್ತ ಸಂಕ್ಷಿಪ್ತವಾದ ವರದಿ ನಮ್ಮ ವೀಕ್ಷಕರಿಗಾಗ್ಲಿ ನಮ್ಮ ಕೃಷಿಕರಾಗ್ಲಿ ತಲುಪಬೇಕು. ಹಾಗಾಗಿ ನಾನು ನಿಮಗೆ ಮುಂದಿನ ಸಂವಾದಕ್ಕೆ ಆಯ್ ಆಯ್ಕೆ ಮತ್ತು ಆ ಸಂವಾದ ಯಾವ್ದ್ರದ್ದು ಆಧಾರವಾಗಿ ಮಾಡಬೇಕು ಅನ್ನೋದು ಸಲಹೆ ನಿಮ್ಮಿಂದ ಪಡೆದೆ ನಾವು ಮುಂಚೆ ಹೇಳ್ತೀವಿ ನಮ್ಮ ಕೃಷಿಕರಿಗೆ, ಇಂಥ ದಿನ ಪ್ರಶಾಂತ್ ಜೋಯಿಸ್ರು ಬರ್ತಾ ಇದ್ದಾರೆ, ಇಂಥ ಕೃಷಿಯ ಬಗ್ಗೆ ಅವರು ಸಂವಾದ ಮಾಡುತ್ತಾ ಇದ್ದಾರೆ ಅಂತ ಹೇಳಿ ತಿಳಿಸಿದಾಗ ಕೃಷಿಕರು ಸಮೇತ ಆ ಒಂದು ವಿಡಿಯೋ ಸಂಪೂರ್ಣ ನೋಡಕ್ ಇಷ್ಟಪಡ್ತಾರೆ. ತಮ್ಮ ಅಭಿಪ್ರಾಯ ಏನು ಇದಕ್ಕೆ?
ಖಂಡಿತ. ಯಾಕೆಂದ್ರೆ ಒಂದೇ ದಿವಸ ನಾವು ಎಂಟತ್ತು ಬೆಳೆಗಳ ಬಗ್ಗೆ ಮಾತಾಡಿದ್ರೆ ಅದು ಅರ್ಥ ಆಗೋದು ಕಷ್ಟ.
ಕಷ್ಟ ಆಗಲ್ಲ. ಹ್ಮ್ ಹ್ಮ್
ಒಂದೊಂದು ಬೆಳೆಗಳ ಬಗ್ಗೆ ನಾವು ಮಾತಾಡಿದಾಗಲೇ ಅದರಿಂದ ಸಂಪೂರ್ಣ ಚಿತ್ರಣವನ್ನು ಕೊಡಬಹುದು.
ಹ್ಮ್ ಹ್ಮ್
ಅದರಲ್ಲಿ ಬರುವ ಪ್ರಶ್ನೆಗಳಿಗೆ ನನಗೆ ತಿಳಿದಷ್ಟು ನನ್ನ ಅನುಭವಕ್ಕೆ ಬಂದಿರೋದನ್ನು ನಾನು ಹೇಳ್ತೇನೆ. ಯಾಕೆಂದ್ರೆ ನಾನು ಯಾವುದೋ ಡಿಗ್ರಿ ಮಾಡಿದ ವ್ಯಕ್ತಿ ಅಲ್ಲ
ಅದೇ ಆಶ್ಚರ್ಯ ಆಗ್ತಾ ಇರೋದು. ವಿದ್ಯಾಭ್ಯಾಸ ಅಂತ ಪಾಂಡಿತ್ಯ ಇಲ್ಲ, ನಿಮ್ ಪಾಂಡಿತ್ಯ ಇರೋದು ಜ್ಯೋತಿಷ್ಯದಲ್ಲಿ, ಮತ್ತೆ ನಿಮ್ಮ ಪಾಂಡಿತ್ಯ ಇರೋದು ನಿಮ್ದು ಪುರೋಹಿತ್ಯದಲ್ಲಿ.
ಪೌರೋಹಿತ್ಯದಲ್ಲಿ.
ಕೃಷಿಯಲ್ಲಿ ನೀವು ಆಯ್ಕೆ ಮಾಡ್ಕೊಂಡು ಪಾಂಡಿತ್ಯ ಹೇಗ್ ಮಾಡಿದ್ರಿ?
ಇದು ಸಂಪೂರ್ಣ ನನ್ನ ಅನುಭವ.
ಹಾ
ನಾನು ಇನ್ನೊಬ್ಬ ರೈತರಿಗೆ ಹೇಳಬೇಕು ಅಂದ್ರೆ ನನಗೆ ಅದರಿಂದ ಸಂಪೂರ್ಣ ಚಿತ್ರಣ ಸಿಕ್ಕಿದ್ರೆ ಮಾತ್ರ ಹೇಳ್ತೇನೆ, ಇಲ್ದ್ರೆ ನಾನು ಹೇಳಲ್ಲ. ಈ ಉದಾಹರಣೆಗೆ ವೆನಿಲಾದ ಬಗ್ಗೆ ಕೇಳಿ, ನಾನು ಏನು ಹೇಳಲ್ಲ,
ಹಾ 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 ಕಾರಣ ನಿಮಗೆ ಗೊತ್ತಿಲ್ಲ.
ಯಾಕಂದ್ರೆ ನಂಗೆ ಗೊತ್ತಿಲ್ಲ ಅದು. ನಾನು ಅದನ್ನ ವ್ಯಾಪಕವಾಗಿ ಬೆಳೆದು ಅದರಲ್ಲಿ ಪೆಟ್ಟು ತಿಂದವನು ಅಲ್ಲ,
ಬೆಳೆದಿದ್ರೆ ಯಾವಾಗಾದ್ರೂ?
ಮುಟ್ಟೆ ಇಲ್ಲ, ಹಾಕೇ ಇಲ್ಲ.
ಹಾಕೆ ಇಲ್ಲ. ಹಾ ಹಾ
ಒಂದು ಇನ್ನೊಂದು ನಾನು ನಿಮಗೆ ಮೊದಲೇ ಮಾತಾಡ್ತಾ ಹೇಳಿದೆ, ನಮ್ಮದಲ್ಲದ ಪ್ರ ಪದ್ಧತಿ, ನಮ್ಮದಲ್ಲದ ಬೆಳೆಗಳು. ಈ ನಮ್ಮದಲ್ಲದ ಪದ್ಧತಿ ಅಂದ್ರೆ ನಾನು ಹೇಳೋದು ಈ ರಾಸಾಯನಿಕ ಕೃಷಿ, ಅದು ನಮ್ಮ ಪದ್ಧತಿ ಅಲ್ಲ
ಉತ್ತರ ಭಾರತದಲ್ಲಿ ಏನೋ ಬೆಳೀತಾರೆ, ಅದ್ ನಮ್ ಪದ್ಧತಿ ಅಲ್ಲ.
ಅಲ್ಲ. ನಮ್ಮದಲ್ಲದ ಬೆಳೆಗಳು, ನಮ್ಮದಲ್ಲದ ಬೆಳೆಗಳು ಅಂದ್ರೆ
ಈ ಮಣ್ಣಿಗೆ ಬರ್ದೇ ಇರುವಂತ ಬೆಳೆ.
ಒಂದದು. ಇನ್ನೊಂದು, ಯಾವ ಬೆಳೆ ಏಕವ್ಯಕ್ತಿ ಕೇಂದ್ರೀಕೃತವಾಗಿ ಇದೆಯೋ ಆ ಬೆಳೆಯ ತಂಟೆಗೆ ರೈತರು ಹೋಗಬಾರದು.
ಹಾ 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 ಸ್ವಲ್ಪ ವಿವರ ಮಾಡಿ ಹೇಳಿ ನೋಡೋಣ.